ನಿಮಗೆ ತುಂಬ ಹಲ್ಲು ನೋವಿದೆಯಾ? ಇರಿ, ಭಯ ಪಟ್ಕೊಳ್ಬೇಡಿ. ಈ ಮೂರು ವಿಷಯಗಳನ್ನ ನಾನು ಏನು ಹೇಳ್ತೀನಿ ಅದನ್ನು ನೀವು ಪ್ರಯತ್ನ ಮಾಡ್ಬೋದು ನಿಮ್ಮ ಡೆಂಟಿಸ್ಟ್ನ ನೋಡೋದಕ್ಕಿಂತ ಮುಂಚೆ. ಹಾಯ್, ನಾನು Dr Bharathi. ನನಗೆ ಅರ್ಥ ಆಗುತ್ತೆ, ಹಲ್ಲು ನೋವು ಬಂತು ಅಂತಂದರೆ ಯಾರೋ ನಿಮ್ಮ ತಲೆ ಮೇಲೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡಿದ ಹಾಗೆ ಇರುತ್ತೆ. ಸೊ ಅವಾಗ ನಾವು ಏನು ಮಾಡಬಹುದು ಅಂತ ನೋಡೋಣ. ಸ್ಟೆಪ್ ನಂಬರ್ ಒನ್, ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಚಿಟಿಕೆಯಷ್ಟು ಉಪ್ಪು ಹಾಕಿ ಗಾರ್ಗಲ್ ಮಾಡಿ. ಫಿಫ್ಟೀನ್ ಟು ಟ್ವೆಂಟಿ ಸೆಕೆಂಡ್ಸ್ ನೀವು ಗಾರ್ಗಲ್ ಮಾಡಿ. ಅವಾಗ ಅಲ್ಲಿರೋ ಇನ್ಫ್ಲಮೇಷನ್ ಕಡಿಮೆ ಆಗುತ್ತೆ. ಹಾಗೆ ಏನಾದರೂ ಲೋಕಲ್ ಇರಿಟೆಂಟ್ಸ್ ಇತ್ತು ಅಲ್ಲಿ ಅಂತಂದರೆ ಅದು ಆಚೆ ಹೋಗುತ್ತೆ. ಸ್ಟೆಪ್ ನಂಬರ್ ಟು, ಸ್ವಲ್ಪ ಐಸ್ ಕ್ಯೂಬ್ ಅಥವಾ ಏನಾದರೂ ತಣ್ಣಗಿರೋದನ್ನು ನಿಮ್ಮ ಕೆನ್ನೆ ಭಾಗದಲ್ಲಿ ಇಟ್ಕೊಳ್ಳಿ, ಯಾವ ಹಲ್ಲು ನೋಯ್ತಾ ಇದೆ ಅದರ ಪಕ್ಕದಲ್ಲಿ. ಇದರಿಂದ ಅಲ್ಲಿರೋ ನರ್ವ್ ಎಂಡಿಂಗ್ಸ್ ಎಲ್ಲ ಮರಗಟ್ಟುತ್ತೆ. ಆವಾಗ ನಿಮ್ಗೆ ಪೇನ್ ಸೆನ್ಸೇಷನ್ ಕಡಿಮೆ ಆಗುತ್ತೆ. ಸ್ಟೆಪ್ ನಂಬರ್ ತ್ರೀ, ಲವಂಗದ ಎಣ್ಣೆಯನ್ನು ಉಪಯೋಗಿಸ್ಬೇಕು. ಹೇಗೆ ಅದನ್ನ ಉಪಯೋಗಿಸೋದು ಅಂತಂದರೆ, ಸ್ವಲ್ಪ ಕಾಟನ್ ತಗೊಳ್ಳಿ, ಅದನ್ನು ಬಿಸಿ ನೀರಲ್ಲಿ ಅದ್ಬಿಟ್ಟು ಅದಕ್ಕೆ ಲವಂಗದ ಎಣ್ಣೆಯನ್ನು ಹಾಕಿ, ಕೆಲವು ಡ್ರಾಪ್ಸ್ ಲವಂಗದ ಎಣ್ಣೆನ ಹಾಕಿ ಯಾವ ಹಲ್ಲು ನೋಯ್ತಾ ಇದೆ ಅದರ ಪಕ್ಕದಲ್ಲಿ ಇಟ್ಕೊಳ್ಬೇಕು. ಈ ಎಲ್ಲ ಟೆಕ್ನಿಕ್ಸ್ ನಾನು ಏನು ಹೇಳಿದೆ ಅದು ಟೆಂಪರವರಿ ಮಾತ್ರ. ಇದರಿಂದ ಪೂರ್ತಿಯಾಗಿ ನಿಮ್ಮ ಕಾಯಿಲೆ ಅಥವಾ ಹಲ್ಲು ನೋವಿನ ಕಾರಣ ಏನಿದೆ ಅದು ಗುಣ ಆಗೋದಿಲ್ಲ. ನೀವು ಡೆಂಟಿಸ್ಟ್ ರೀಚ್ ಆಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಲ್ವಾ, ಆವಾಗ ನೀವು ಇದನ್ನ ಮನೆಯಲ್ಲಿ ಪ್ರಯತ್ನ ಮಾಡಬಹುದು. ಈ ಮೂರು ಮೆಥಡ್ಸಲ್ಲಿ ನೀವು ಯಾವುದನ್ನಾದರೂ ಟ್ರೈ ಮಾಡಿದ್ರೆ ನಾನು ಪ್ರಯತ್ನ ಮಾಡಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗೆ ಈ ವಿಡಿಯೋದ ಅವಶ್ಯಕತೆ ಇದೆ ಅವ್ರ ಜೊತೆ ಇದನ್ನು ಶೇರ್ ಮಾಡೋದನ್ನ ಮರಿಬೇಡಿ. Thanks for watching.